ಅಷ್ಟ್ರಲ್ಲಿ ಆರ್ಯನ್ ಪಕ್ಕದಲ್ಲಿ ಮಲ್ಗಿದ್ದ ಇಂಚರ ಕೂಡ ಕಾಣಿಸ್ತಿದ್ಲು. ಸಂಗಮ್ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅವಳನ್ನ ಹತ್ರದಿಂದ ನೋಡ್ದ. ಬಟ್ ಅವಳ ಕತ್ತಲ್ಲಿ ತಾಳಿ ಇರ್ಲಿಲ್ಲ. ಉಫ್ ಅಂತ ಒಂದು ನಿಟ್ಟುಸಿರು ಬಿಟ್ಟು ಸಂಗಮ್ ಮೊಬೈಲ್ ಬೆಡ್ ಮೇಲ್ ಬಿಸಾಕಿ ವಾಶ್ರೂಮ್ ಕಡೆ ಹೋದ. ಬೆಳಗ್ಗೆ ಇಂಚರ ಎದ್ದು ಗಡಿಬಿಡಿಲಿದ್ಲು. ಅವಳಿಗೆ ಇವತ್ತು ಫಸ್ಟ್ ಡೇ ಆಫೀಸ್ಗೆ ಹೋಗೋ ಟೆನ್ಷನ್ ಜೊತೆ ಖುಷಿನೂ ಇತ್ತು. ಬೇಗ ಬೇಗ ಮನೆ ಕೆಲ್ಸ ಎಲ್ಲ ಮುಗ್ಸಿ ಆರ್ಯಂಗೆ ಟಿಫನ್ಗೆ ರೆಡಿ ಮಾಡಿ ಅವನನ್ನ ಎಬ್ಸಿದ್ಲು. ಇಂಚರ ಕಂಪ್ನಿಗೆ ಎಂಟರ್ ಆಗ್ತಾ ಇದ್ದಂಗೆ HR ಅವಳನ್ನ welcome ಮಾಡಿ ಫಾರ್ಮ್ಯಾಲಿಟಿ ಅಂತ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಜಾಯಿನ್ ಮಾಡಿಸ್ಕೊಂಡ್ರು. ಇಂಚರ ಒಂದ್ಸಲ ಆಫೀಸ್ನೆಲ್ಲ ನೋಡ್ಕೊಂಡು ಸ್ಟಾಫನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ HR ಬಂದು, ಎಸ್ ಮಿಸ್ ಇಂಚರ, ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಾಯ್ತು, ನಿಮ್ ಜಾಯ್ನಿಂಗ್ ಕನ್ಫರ್ಮ್ ಆಗಿದೆ, ಮ್ಯಾನೇಜರ್ ಮಿಸ್ಟರ್ ವಿಕಾಸ್ ಕರೀತಾ ಇದ್ದಾರೆ, ಮೀಟ್ ಮಾಡಕ್ ಹೋಗಿ, his cabin is right there ಅಂತ ಹೇಳಿದ್ರು. ಈಗಾಗ್ಲೇ ಹೈಕ್ ಮಾಡಿ ಅಂತೆಲ್ಲ ವಿಕಾಸ್ ಹತ್ರ ಕೇಳಿ ಫ್ಲಾಪ್ ಆದ್ಮೇಲೆ ಮತ್ತೆ ಅವನ್ ಕ್ಯಾಬಿನ್ಗೆ ಹೋಗೋಕೆ ಅವಳಿಗೆ ಹಿಂಜರಿಕೆ ಆಯ್ತು. ಆದ್ರೂ ಮೀಟ್ ಆಗೋ ಅನಿವಾರ್ಯತೆ ಇದ್ದಿದ್ರಿಂದ ಮ್ಯಾನೇಜರ್ ಕ್ಯಾಬಿನ್ನ ನಾಕ್ ಮಾಡಿದ್ಲು. ಕಮೇನ್ ಅಂತ ಹೇಳಿ ವಿಕಾಸ್ ತನ್ ಕುರ್ಚಿ ಮೇಲೆ ಕೂತ್ಕೊಂಡ. ಇಂಚರ ಅವ್ನ್ ಕರ್ದ್ ಕೂಡ್ಲೆ ಡೋರ್ ಓಪನ್ ಮಾಡ್ಕೊಂಡು ಒಳಗಡೆ ಹೋದ್ಲು. ಇಂಚರ ಹಾಕಿರೋ ಫಾರ್ಮಲ್ ಡ್ರೆಸ್ ನೋಡಿ ವಿಕಾಸ್ಗೆ ನಗು ಬಂತು. ಓಹ್ ಮಿಸ್ ಇಂಚರ, ಸ್ಯಾಲ್ರಿ ಬಗ್ಗೆ ಮಾತಾಡೋಕ್ ಬಂದಿದ್ದು ನೀವೇ ಅಲ್ವಾ ಕೇಳ್ತಾ ವಿಕಾಸ್ ಅವಳನ್ನ ಸ್ಕ್ಯಾನ್ ಮಾಡೋ ಹಾಗೆ ಮೇಲಿಂದ ಕೆಳಕ್ ತನಕ ನೋಡ್ದ. ಹೌದು ಸರ್, ನಾನೇ ಇವತ್ತಷ್ಟೇ ಜಾಯಿನ್ ಆಗಿದ್ದೀನಿ ಅಂತ ಇಂಚರ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು. ಅಷ್ಟೊತ್ತಿಗೆ ವಿಕಾಸ್ ಲ್ಯಾಪ್ಟಾಪ್ ಸ್ಕ್ರಾಲ್ ಮಾಡ್ತಾ, ನಾನು ನಿಮ್ ರೆಸ್ಯೂಮ್ ನೋಡ್ದೆ, ತುಂಬಾ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ನಿಮ್ಗೆ, ಇಷ್ಟ ಎಕ್ಸ್ಪೀರಿಯನ್ಸ್ ಇರೋರು ನಮ್ಮಂತ ಲಾಸಲ್ಲಿ ಓಡ್ತಾ ಇರೋ ಕಂಪ್ನಿಗೆ ಯಾಕೆ ಸೇರ್ಕೊಂಡ್ರಿ? ನಾವು ಮುಳುಗ್ತಿರೋ ಟೈಮ್ನಲ್ಲೂ ಒಬ್ಬರು ಬಂದು ಜಾಯಿನ್ ಆಗ್ತಾರೆ ಅಂತ ನಾನ್ ಖಂಡಿತ ಅನ್ಕೊಂಡಿರ್ಲಿಲ್ಲ. ನಿಮ್ಮಂತ ಯಂಗ್ ಪೀಪಲ್ ಸುತ್ತಮುತ್ತ ವರ್ಕ್ ಮಾಡ್ತಾ ಇದ್ರೇನೆ ನಮ್ಗೂ ವರ್ಕ್ ಮಾಡೋಕೆ ಜೋಶ್ ಬರೋದು ಅಂದ. Thank you sir, ನಿಮ್ ಅಪ್ರಿಸಿಯೇಷನ್ಗೆ. ನಿಮ್ ಎಲ್ಲರ ಜೊತೆ ಸೇರಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ನಾನು ಅನ್ಕೊಂಡಿದೀನಿ ಅಂತ ಹೇಳಿದ್ಲು. ಎಸ್ ಡೆಫಿನೆಟ್ಲಿ, ಶ್ರುತಿ ನಿಮ್ ಕೆಲ್ಸದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಮಾರ್ಕೆಟಿಂಗ್ ಮತ್ತೆ ಪ್ರಮೋಷನ್ ಟೈಮ್ನಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ನಿಮ್ಗೇನಾದ್ರೂ ಹೆಲ್ಪ್ ಬೇಕಾದ್ರೆ ಶ್ರುತಿನ್ ಕೇಳಿ. ಬೈ the way, ನಿಮ್ಗೆ ಹೆಲ್ಪ್ ಬೇಕಾ ಅಂತ ವಿಕಾಸ್ ನಗ್ತಾ ಇಂಚರಾನ್ ಕೇಳ್ದ. ವಿಕಾಸ್ ಮಾತೆಲ್ಲ ಮುಗ್ಸಿದ್ಮೇಲೆ ಶ್ರುತಿ ಇಂಚರಾನ ನನ್ ಜೊತೆ ಬಾ ಅಂತ ಕರ್ಕೊಂಡ್ ಹೋದ್ಲು. ಅವಳ ಮಾತ್ ಮಾತ್ ಮಧ್ಯೆ ಕಂಪ್ನಿ ಈಗಿರೋ ಸಿಚುವೇಶನ್ನಲ್ಲಿ ನಿಮ್ಮನ್ನ ಅದ್ ಹೇಗ್ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಿದ್ಲು. ಇದನ್ನ ಆಲ್ರೆಡಿ ಸುಮಾರು ಜನ ಎಂಪ್ಲಾಯೀಸ್ ಇಂಚರಾಗೆ ಕೇಳಾಗಿತ್ತು. ಅದೇ ಅದೇ ಕ್ವೆಶ್ಚನ್ ಇಂದ ಇಂಚರಂಗೂ ಸ್ವಲ್ಪ ಇರಿಟೇಟ್ ಆಗಿತ್ತು. ಆದ್ರೂ ಅದನ್ ತೋರಿಸ್ಕೊಳ್ದೆ, ಯಾಕೆಲ್ಲ ನನ್ನ ಹತ್ರ ಇದೇ ಕ್ವೆಶ್ಚನ್ ಕೇಳ್ತಾ ಇದ್ದಾರೆ ಅಂತ ಡೌಟಲ್ಲಿ ಕೇಳಿದ್ಲು. ಈ ಕಂಪ್ನಿ ಬಗ್ಗೆ ನಿಂಗ್ ನಿಜವಾಗ್ಲೂ ಏನೂ ಗೊತ್ತಿಲ್ವಾ, ಅಥವಾ ಗೊತ್ತಿದ್ದು ಅದ್ರಲ್ಲಿ ಏನಿದೆ ಅಂತ ಅನ್ಕೊಂಡ್ ಬಂದ್ಯಾ ಅಂತ ಕೇಳಿದ್ಲು.
ಏನೂ ಗೊತ್ತಿಲ್ಲ. ಹಾ, ನಂಗ್ ಕಂಪ್ನಿ ಸಿಚುವೇಶನ್ ಅಷ್ಟೊಂದ್ ಚೆನ್ನಾಗಿಲ್ಲ. ಲಾಸ್ಟ್ ಇಯರ್ ಟರ್ನ್ ಓವರ್ ತುಂಬಾ ಕಮ್ಮಿ ಆಗಿದೆ. ಅದಕ್ಕೆ ನನ್ಗೆ ಸ್ಯಾಲ್ರಿನೂ ಕಮ್ಮಿ ಆಫರ್ ಮಾಡಿದ್ದಾರೆ ಅನ್ನೋದು ಗೊತ್ತಷ್ಟೆ. ಇದು ಬಿಟ್ಟು ಮತ್ತೇನೂ ಗೊತ್ತಿಲ್ಲ ಅಂತ ಹೇಳಿದ್ಲು. ಇದು ಬಿಟ್ಟು ಇನ್ನೇನ್ ಗೊತ್ತಾಗ್ಬೇಕಪ್ಪ ಅಂತ ಅನ್ಕೊಳ್ತಾ ಇಂಚರ ಸ್ವಲ್ಪ ಗಾಬರಿ ಆಗಿದ್ಲು. ಅದ್ ಕೇಳಿ ಶ್ರುತಿ ಮುಂದೆ ನಡೀತಾ, ಓ ಇಷ್ಟ್ ಗೊತ್ತಾ, ಒಳ್ಳೇದೇ ಆಯ್ತು. ಹಾಗೆ ಇನ್ನೊಂದ್ ವಿಷಯನೂ ಇದೆ. ಕಂಪ್ನಿ ಲಾಸ್ನಲ್ ನಡೀತಿರೋದ್ರಿಂದ ಒಂದು ಮೇಜರ್ ಡಿಸಿಷನ್ ತಗೊಂಡಿದೆ ಅಂದ್ಲು. ಇಂಚರ ಅವಳು ಹಿಂದೆ ಓಡ್ತಾ, ಯಾವ ಡಿಸಿಷನ್ ಅಂತ ಟೆನ್ಷನ್ನಲ್ಲಿ ಕೇಳಿದ್ಲು. ಕಂಪನಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡೋಕೆ ಹೈಯರ್ ಅಥಾರಿಟಿ ವರ್ಕರ್ಸ್ನ ಕೆಲ್ಸದಿಂದ ಕಿತ್ತಾಕೋ ಡಿಸಿಷನ್ ತಗೊಳ್ತಾ ಇದೆ. ಈಗ ಇಲ್ಲಿ ಎಷ್ಟು ಜನರನ್ನ ನೋಡ್ತಾ ಇದೆಯೋ ಅಷ್ಟು ಜನ ನಾಳೆಯಿಂದ ಇಲ್ಲಿ ಕೆಲ್ಸ ಮಾಡಲ್ಲ. ಸುಮಾರ್ ಜನ ಕೆಲ್ಸದ ಆಸೆ ಬಿಡ್ಬೇಕು ಅಂತ ಶ್ರುತಿ ಬೇಜಾರಲ್ಲಿ ಹೇಳಿದ್ಲು. ಇಂಚರ ಆಲ್ರೆಡಿ ಶ್ರುತಿ ಮಾತ್ ಕೇಳಿ ಶಾಕಲ್ಲಿದ್ಲು. ಅವಳು ಶ್ರುತಿಗೇನೂ ಆನ್ಸರ್ ಮಾಡ್ದೆ ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ತಾ ಸೀದಾ HR room ಒಳಗಡೆ ಹೋದ್ಲು. Hey Inchara, please come in ಅಂತ HR smile ಮಾಡ್ತಾ welcome ಮಾಡಿದ್ರು. ಇಂಚರ ವಾಪಸ್ ಸ್ಮೈಲ್ ಮಾಡೋ ಮೂಡಲ್ಲಿರ್ಲಿಲ್ಲ. ಅವಳು ತುಂಬಾ ಗಾಬ್ರಿಲಿ, ನೀವು ನನ್ನ ಫೈರ್ ಮಾಡಕ್ಕೆ ಹೈಯರ್ ಮಾಡಿರೋದಾ? ಕಂಪ್ನಿ ಲೇ ಆಫ್ ಮಾಡ್ತಿದೆ ಅಂತ ಮೊದ್ಲೇ ಯಾಕೆ ಹೇಳಲಿಲ್ಲ ನೀವು? ನಾನು ಕೆಲ್ಸ ಸಿಕ್ತು ಅನ್ನೋ ಖುಷೀಲಿದ್ದೆ, ಆದ್ರೆ ಇಲ್ ಬಂದ್ ನೋಡಿದ್ರೆ ಕಂಪ್ನಿ ಒಬ್ಬೊಬ್ರನ್ನೇ ಕೆಲ್ಸದಿಂದ ತೆಗೀತಿದೆ ಅಂತ ಒಂದೇ ಉಸ್ರಲ್ಲಿ ಕೇಳಿದ್ಲು. HR deep breath ತಗೊಂಡು, ಎಸ್ ಇಂಚರ, ನಿಮಗ್ ಬಂದಿದ್ದ ಇನ್ಫಾರ್ಮೇಶನ್ ಕರೆಕ್ಟ್ ಆಗೇ ಇದೆ. ಇದ್ರಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ, ಯಾವುದೂ ನಮ್ ಕೈಯಲ್ಲಿಲ್ಲ. ಹೈಯರ್ ಅಥಾರಿಟಿ ಅವರು ಏನ್ ಡಿಸಿಷನ್ ತಗೊಳ್ತಾರೋ ನಾವು ಅದನ್ನ ಫಾಲೋ ಮಾಡ್ಲೇಬೇಕು. ಲಾಸ್ ಆಗ್ತಿರೋ ಕಂಪ್ನಿಲಿ ತುಂಬಾ ಜನ ವರ್ಕರ್ಸ್ನ ಇಟ್ಕೊಳ್ಳೋಕಾಗಲ್ಲ. ಅವ್ರಿಗೆಲ್ಲ ಸ್ಯಾಲ್ರಿ ಕೊಟ್ಟು ಮೇಂಟೈನ್ ಮಾಡೋದು ಕಷ್ಟ ಆಗತ್ತೆ. ಹಾಗಾಗಿ ಸೆಲೆಕ್ಟಿವ್ ವರ್ಕರ್ಸ್ನ ತೆಗಿತಾ ಇದ್ದಾರೆ ಅಂದ್ರು. ಸೆಲೆಕ್ಟಿವ್ ಅಂದ್ರೇನು? ಹೇಗೆ? ನಾನ್ ಸೇರ್ಕೋಬೇಕಾದ್ರೇನೆ ಕೆಲ್ಸದಿಂದ ಕಿತ್ತಾಕೋದಾದ್ರೆ ಯಾಕೆ ಆಫರ್ ಕೊಡ್ಬೇಕಿತ್ತು? ಇಂಚರನ್ ಪ್ರಶ್ನೆ ಮುಗಿತಾನೇ ಇರ್ಲಿಲ್ಲ. ಇಂಚರ, ಪ್ಯಾನಿಕ್ ಆಗ್ಬೇಡಿ. ನಿಮ್ಮನ್ನ ಫೈರ್ ಮಾಡೋದಾಗಿದ್ರೆ ಹೈಯರ್ ಮಾಡ್ತಾನೆ ಇರ್ಲಿಲ್ಲ. ಸೆಲೆಕ್ಟಿವ್ ಅಂದ್ರೆ ಕೆಲವು ವರ್ಕರ್ಸ್ ಕೆಲ್ಸದಿಂದ ವಜಾ ಮಾಡ್ತಾರೆ. ಯಾರ್ ಸರಿಯಾಗಿ ಕೆಲ್ಸ ಮಾಡಲ್ವೋ ಅವ್ರನ್ ಮಾತ್ರ, ಎಲ್ರನ್ನೂ ಅಲ್ಲ. ಅಂತ ವರ್ಕರ್ಸ್ ಇದ್ರು ಇಲ್ದೇ ಇದ್ರು ಕಂಪ್ನಿಗೆ ತುಂಬಾ ಡಿಫ್ರೆನ್ಸ್ ಆಗಲ್ಲ. ಈಗ ಕಂಪ್ನಿ ಬರೀ ಪೊಟೆನ್ಷಿಯಲ್ ಇರೋರ್ನ ಇಟ್ಕೋತಾರೆ. ಅದ್ರಲ್ಲಿ ನಿಮ್ ಹೆಸರು ಇದ್ಯೋ ಇಲ್ವೋ ಅಂತ ಹೇಳೋಕಾಗಲ್ಲ. ಈ ಡಿಸಿಷನ್ ಹೈಯರ್ ಅಥಾರಿಟಿ ಅವರು ತಗೋತಾರೆ. ಫೈನಲ್ ಲಿಸ್ಟ್ ಬರೋಕೆ ಇನ್ನೂ ಟೈಮ್ ಆಗತ್ತೆ. ಅಲ್ಲಿ ತನಕ ನೀವು ಕೆಲ್ಸದ ಕಡೆ ಗಮನ ಕೊಡಿ. ನಿಮ್ ಕೆಲ್ಸ ಇಷ್ಟ ಆದ್ರೆ ಮೇ ಬಿ ಕೆಲ್ಸದಿಂದ ತೆಗೆಯೋ ಎಂಪ್ಲಾಯೀಸ್ ಫೈನಲ್ ಲಿಸ್ಟಲ್ಲಿ ನಿಮ್ ಹೆಸರು ಇಲ್ದೇನೆ ಹೋಗ್ಬೋದು ಅಂತ HR ಇಂಚರಾಗೆ ಸಮಾಧಾನ ಮಾಡಿದ್ರು. ಅವ್ರ ಮಾತ್ ಕೇಳಿ ಇಂಚರಂಗೆ ಸ್ವಲ್ಪ ರಿಲೀಫ್ ಸಿಕ್ತು. ಸಿಕ್ಕಿರೋ ಕೆಲ್ಸನ ಉಳಿಸ್ಕೊಳ್ಬೇಕಾದ್ರೆ ಇರೋ ಕಮ್ಮಿ ಟೈಮ್ನಲ್ಲಿ ತನ್ನ ಟ್ಯಾಲೆಂಟ್ನ ಉಪಯೋಗಿಸಿ ತಾನು ಕೇಪಬಲ್ ಇದ್ದೀನಿ ಅಂತ ಪ್ರೂವ್ ಮಾಡ್ಕೊಳ್ಳೋದು ಅನಿವಾರ್ಯ ಆಗಿತ್ತು. ಇದನ್ ಬಿಟ್ರೆ ಕೆಲ್ಸ ಉಳಿಸ್ಕೊಳ್ಳೋಕೆ ಬೇರೆ ಯಾವ್ದೇ ಆಪ್ಷನ್ ಇರ್ಲಿಲ್ಲ.
ಅಲ್ಲಿಂದ ಹೊರಗ್ ಬಂದು ಅವಳು ಸೀದಾ ತನ್ನ ಕ್ಯಾಬಿನ್ನಲ್ಲಿ ಕೂತ್ಕೊಂಡು ತನು ಕೊಟ್ಟಿರೋ ಕೆಲ್ಸನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ಲು. ಎಷ್ಟೇ ಕಾನ್ಸಂಟ್ರೇಷನ್ ಮಾಡಿದ್ರೂ ಅವಳ ಗಮನ ಕೆಲ್ಸ ಕಳ್ಕೊಳ್ಳೋದ್ರ ಮೇಲೆ ಹೋಗ್ತಿತ್ತು. ನೋಡ್ತಾ ನೋಡ್ತಾ ಸಂಜೆ 4 ಗಂಟೆ ಆಗಿತ್ತು. ಇವತ್ತು ಆಫೀಸ್ ಮುಗ್ಸಿ ಆರ್ಯನ್ನ ಪಿಕ್ ಮಾಡೋಕೆ ಅವ್ನ್ ಸ್ಕೂಲಿಗೆ ಹೋಗ್ಬೇಕಿತ್ತು. ಸ್ಕೂಲ್ ಬಿಟ್ಟ ತಕ್ಷಣ ನೂರಾರು ಮಕ್ಳು ಮೇನ್ ಗೇಟಿಂದ ಹೊರಗ್ ಬರ್ತಾ ಇದ್ರು. ಎಲ್ರೂ ಒಂದೇ ತರ ಕಾಣ್ತಿದ್ರು. ಇಂಚರ ಅವ್ರ ಮಧ್ಯೆ ಆರ್ಯ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಆರ್ಯ ಇಂಚರ ನೋಡಿದ ಖುಷಿಗೆ ಫ್ರೆಂಡ್ ಅಂತ ಜೋರಾಗಿ ಕಿರಿಚ್ತಾ ಓಡ್ ಬಂದು ಅವಳನ್ನ ಗಟ್ಟಿಯಾಗಿ ತಬ್ಕೊಂಡ. ಇಷ್ಟೊತ್ತು ಇಂಚರಂಗಿದ್ದ ಟೆನ್ಷನ್ ಎಲ್ಲ ಒಂದೇ ಕ್ಷಣಕ್ಕೆ ಮಾಯ ಆದಂಗನ್ನಿಸ್ತು. ಅವಳು ವಾಪಸ್ ಆರ್ಯನ್ನ ಹಗ್ ಮಾಡ್ತಾ ಮಿಸ್ಡ್ you so much ಅಂದ್ಲು. ಆರ್ಯ ಇನ್ನೂ ಗಟ್ಟಿಯಾಗಿ ಹಗ್ ಮಾಡ್ತಾ ಮೀಟು, ನಿನ್ ಆಫೀಸ್ ಹೇಗಿತ್ತು? ತುಂಬಾ ದೊಡ್ಡದಾಗಿತ್ತಾ? ನನ್ ಸ್ಕೂಲ್ಗಿಂತ ದೊಡ್ಡದಿತ್ತಾ? ನನ್ ಸ್ಕೂಲ್ ಅಂತೂ ತುಂಬಾ ಸೂಪರ್ ಇದೆ. ಎಲ್ ಹೋದ್ರೆ ಎಲ್ ಬರ್ತೀನಿ ಅಂತಾನೆ ಗೊತ್ತಾಗಲ್ಲ. ನಾನ್ ಕಳ್ದೆ ಹೋಗ್ಬಿಟ್ನೇನೋ ಅಂತ ಒಂದ್ಸಲ ಭಯ ಆಯ್ತು. ಆಗ ನನ್ ಕ್ಲಾಸ್ಮೇಟ್ಸ್ ಒಂದಷ್ಟ್ ಜನ ನಂಗ್ ಹೆಲ್ಪ್ ಮಾಡಿದ್ರು. ನಂಗ್ ತುಂಬಾ ಅಂದ್ರೆ ತುಂಬಾ ಜನ ಫ್ರೆಂಡ್ಸ್ ಆಗಿದ್ದಾರೆ. ಇವತ್ ಗೇಮ್ಸ್ ಪೀರಿಯಡ್ನಲ್ಲಿ ನಾನೇ ಫಸ್ಟ್ ಬಂದೆ. ಮ್ಯಾಮ್ ಕೂಡ ನಂಗ್ ವೆರಿ ಗುಡ್ ಅಂದ್ರು ಅಂತ ಆರ್ಯ ತನ್ ಕತೆನ ಹೇಳ್ತಾ ಹೋದ. ಅವನ್ ಮುದ್ದು ಮುದ್ದು ಮಾತ್ ಕೇಳ್ತಾ ಇಂಚರ, ಎಷ್ಟೇ ಕಷ್ಟ ಬರ್ಲಿ, ಇವನ್ ಫ್ಯೂಚರ್ ಇದಕ್ಕಿಂತ ಚೆನ್ನಾಗಿರೋ ಹಾಗೆ ನಾನ್ ಮಾಡೇ ಮಾಡ್ತೀನಿ. ಇವನ್ ಮುಖದ ಮೇಲಿರೋ ಈ ನಗು ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ಮನಸಾರೆ ಅನ್ಕೊಂಡ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.